ಕಳೆದ ಏಪ್ರಿಲ್ ತಿಂಗಳಿನಿಂದ ರಾಜ್ಯ ಸರ್ಕಾರ ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ಗೌರವಧನ ತಕ್ಷಣ ಕೊಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಗುರುವಾರ ಕರ್ನಾಟಕ ರಾಜ್ಯ ಆಶಾ ಕಾರ್ಯಕರ್ತೆಯರ ಸಂಘ ಸರ್ದಾರ್ ಮೈದಾನದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿಯನ್ನ ರವಾನಿಸಿದ್ರು.
ಏತಕ್ಕಾಗಿ ಹೋರಾಟ? ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲೇಬೇಕು, ಉಳಿಸಿಕೊಳ್ಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ರಾಜ್ಯದಲ್ಲಿರುವ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ಹೆಚ್ಚಿಸಿದಂತೆ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತೆಯರಿಗೂ ಒಂದು ಸಾವಿರ ರೂಪಾಯಿ ಹೆಚ್ಚಿಸಿ ಇದೇ ಬಜೆಟ್ನಲ್ಲಿ ಸೇರಿಸಿ ಆದೇಶಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಕೂಡಲೇ ಆರೋಗ್ಯ ಸಚಿವರ ಸಮ್ಮುಖದಲ್ಲಿ ಇಲಾಖೆಯಿಂದ ಸಂಘದ ಪದಾಧಿಕಾರಿಗಳೊಂದಿಗೆ ಸಭೆ ಮಾಡಿ ಸುಗಮಕಾರರನ್ನ ಮತ್ತು ಅರವತ್ತು ವರ್ಷ ಆದ ಆಶಾ ಕಾರ್ಯಕರ್ತೆಯರನ್ನ ಕೆಲಸವನ್ನ ಕೊನೆಗಾಣಿಸುವುದನ್ನ ಹಿಂತೆಗೆದುಕೊಂಡು ಇನ್ನುಳಿದ ಬಹುದಿನಗಳ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ನಾವೇನ್ ಕೇಳ್ತಾ ಇದ್ದೀವಿ, ನಲವತ್ತೆರಡು ಸಾವಿರ ಜನ ಆಶಾ ಕಾರ್ಯಕರ್ತೆಯರಿಗೂ ಏನು ನಿಗದಿತ ಮಾಸಿಕ ವೇತನ ಐದು ಸಾವಿರ ಇದೆ, ಅದನ್ನ ಆರು ಸಾವಿರ ಮಾಡಿ ನೀವು ಆರಿ ಅದಕ್ಕೆ ಆದೇಶ ಹೊರಡಿಸ್ರಿ ಅಂತೇಳಿ. ಆದ್ರೆ ಸರ್ಕಾರ ಮಾಡಿದ್ದೇನು, ಈ ಆದೇಶಗಳನ್ನ ಹೊರಡಿಸೋ ಬದಲಿಗೆ ಇವತ್ತು ಅರವತ್ತು ವರ್ಷ ಆದಂತವ್ರನ್ನ ತೆಗೆದುಹಾಕುವಂತ ಆದೇಶ ಏಕಾಏಕಿ ಮಾಡಿದೆ. ಹಾಗೇನೆ ಹನ್ನೆರಡು ವರ್ಷ ಕೇವಲ ಆರು ಸಾವಿರ ರೂಪಾಯಿದಲ್ಲಿ ಬಿಟ್ಟು ದುಡಿಸ್ಕೊಂಡಿರುವಂತ ಸುಗಮಕಾರರನ್ನ ತೆಗೆದುಹಾಕುವಂತ ಆದೇಶ ಮಾಡಿದೆ. ಈ ಆದೇಶಗಳನ್ನ ಹಿಂತಕೋಬೇಕು, ನಮ್ಮ ನಾಯಕರೊಂದಿಗೆ ಸಭೆಯನ್ನ ನಿಗದಿ ಮಾಡಬೇಕು ಆರೋಗ್ಯ ಇಲಾಖೆ ಸಚಿವರ ಸಮ್ಮುಖದಲ್ಲಿ ಅಂತೇಳಿ ಆಗ್ರಹಿಸಿ ರಾಜ್ಯವ್ಯಾಪಿ ಹೋರಾಟ ಮಾಡ್ತಾ ಇದೀವಿ. ಈ
ಅವ್ರು ಹೇಳಿದ ಪ್ರಕಾರ ನಾವು ಅವ್ರ ಮಾತು ಮೇಲೆ ಭರವಸೆ ಇಟ್ಟ ನಮ್ಮ ಸ್ಟ್ರೈಕನ್ನು ಹಿಂದೆ ತೊಗೊಂಡಿದ್ವಿ. ಆದರೆ ಇವಾಗ ಏನಂತಾರಂದ್ರೆ ನಮಗೆ ಅಷ್ಟು ಕೊಡೋಕ್ಕಾಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಏನು ಕೊಟ್ಟ ಮಾತನ್ನ ಐತಿಲ್ಲ ಅದನ್ನು ಉಳಿಸ್ಕೊಳ್ಬೇಕು ಅವರು. ಮತ್ತು ಇವಾಗಲೇನ ಆ ಹತ್ತು ಸಾವಿರ ರೂಪಾಯಿ ಏನು ನಿಗದಿ ಮಾಡ್ಯಾರಲ್ಲ ಅದ್ರದ್ದು ಆರ್ಡ್ರ್ ಕಾಪಿ ಕೊಡಬೇಕು. ಆಮೇಲೆ ಅರವತ್ತು ವರ್ಷದವರಿಗೆ ರಿಟೈರ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಯಾರ, ಅದನ್ನು ಕೂಡ ಹಿಂದೆ ತೆಗೆದುಕೊಳ್ಳಬೇಕಂತ ಹೇಳಿ.
Vinod Kolkar, K M M Kannada news, Belagavi.